ಈಗ ನಮ್ಮ ಮಡಿವಾಳಗಳು ಆದಿಲ್ ಕಡೆಯವರು ದಯಮಾಡಿ ವೇದಿಕೆ ಹೋಗ್ಬೇಕು. ನಿಮ್ಮೆಲ್ಲರಿಗೂ ಆದಿಲ್ ಕಡೆಯವರಿಗೆ ವಂದನೆಗಳು. ನಾನು ACP ತಾವು ಮಾತಾಡಿದ್ದೇನೆ, ನಿಮ್ಮೆಲ್ಲರಿಗೂ ಕೂಡ ಅವಕಾಶ ಮಾಡೋದಕ್ಕೆ ಒಪ್ಕೊಂಡಿದ್ದೇವೆ. ಏನು ತೊಡಕಿದ್ರೆ ಕೂಡಲೇ ನಿಮ್ಮ ಯಾದಿಲ್ ಬಂದಂತ ಮಾತಾಡಬೇಕು ಅವ್ರಿಗೆ. ನಾಳೆ ACP ಅವರೇ ಸ್ಪಾಟಿಗೆ ಬರೋಕೆ ಹೇಳಿದ್ದೀವಿ, ಸ್ಪಾಟಿಗೆ ಬರ್ತಾ ಇದ್ದಾರೆ. ನಿಮಗೆ ಸಮಾಧಾನ ಆಗಿಲ್ಲ ಅಂದ್ರೆ ಹೇಳಿ, ನಾನು ಬರ್ತೀನಿ ಸ್ಪಾಟ್. ಗೋವಿಂದಪ್ಪ, ಪ್ರಕಾಶ, ಗಣೇಶ್ ಎಲ್ಲ ಭಾರಿ ಪ್ರಯಾಸ ಪಟ್ಟು ಪೋಸ್ಟರ್ ಹಾಕಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ತಾ ಇದೀವಿ.
ರೆಡಿಯಾ? ಹಾಂ, ರೆಡಿಯಾ ಅಣ್ಣ? ಓಕೆನಾ ಅಣ್ಣ? ರೆಡಿನಾ? ಹಾಂ ಹಾಂ ಹಾಂ
ಸರ್ ಹೇಳಿ.
ಹೇಳಿ ಸರ್. ಹೇಳಿ ಸರ್.
ಯಾಕೆ ನಿಂತ್ಕೊಬಿಟ್ಟ ಸುರೇಶ್?
ಹಾಂ ಸರ್, ರೆಡಿ ಸರ್. ಅಣ್ಣ, ಕೆಳಗಡೆ
ರೆಡಿ
ಸರ್, ರೆಡಿ ಸರ್.
ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಹಲವು ಹೋರಾಟಗಾರರು ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ. ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಈಗಾಗಲೇ ತೀರ್ಪನ್ನು ಪ್ರಕಟಿಸಪಡಿಸಿ 40 ದಿನಗಳು ಕಳೆದಿದ್ದಾವೆ. ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯತೆಯನ್ನು, ತಟಸ್ಥ ನೀತಿಯನ್ನು ಅನುಸರಿಸಿದೆ. ಮೀಸಲಾತಿ ವರ್ಗೀಕರಣ ಮಾಡೋದ್ರಲ್ಲಿ ಅನೇಕ ದಟ್ಟ ಅನುಮಾನಗಳು ಇವತ್ತು ಕಾಡ್ತಾ ಇದ್ದಾವೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ 15% ಮೀಸಲಾತಿ 74 ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ 101 ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ, ಸೌಲಭ್ಯ ದೊರೆತಿಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪರಿಶಿಷ್ಟ ಜಾತಿಯ ಸಮಾಜ, ಬಂಗಿ ಸಮಾಜ, ಮಾದಿಗ ಸಮಾಜ, ಜಾಡ್ಮಾಲಿ, ಸಮಗಾರ, ದಕ್ಕಲಿಗ ಅನೇಕ ಸಮಾಜದವು ತೀರ ಹಿಂದಿದ್ದಾರೆ. ಒಬ್ಬ ವಿಲೇಜ್ ಅಕೌಂಟ್ ಕೂಡ ಒಬ್ಬ ಕಾನ್ಸ್ಟೇಬಲ್ ಕೂಡ ಸಮಾಜದಲ್ಲಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜವನ್ನು ಮೇಲ್ಕೆತ್ತಬೇಕು, ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನು ಇಂತಹ ಕಟ್ಟ ಕಡೆಯವ್ರ ಮೇಲೆ ಎತ್ತುವಂತಹ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಂವಿಧಾನದ ಆಶಯಗಳು, ಪರಿಕಲ್ಪನೆಗಳಾಗಿದ್ದಾವೆ. ಆದ್ದರಿಂದಲೇ 7 ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಪ್ರಕಟಿಸಿ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಬದ್ಧ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಪ್ರಕಟಿಸಿದೆ. ತೀರ್ಪನ್ನು ಪ್ರಕಟಿಸಿ 40 ದಿನ ಆದರೂ ಕೂಡ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಕೂಡಲೇ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಕೂಡಲೇ ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನು ಕರೆದು ತಮ್ಮ ತೀರ್ಪನ್ನು ಪ್ರಕಟಿಸಬೇಕು. ಇದು ನ್ಯಾಯಾಲಯಕ್ಕೆ ಕೊಡುವಂತಹ ಗೌರವ ಮತ್ತು ಸಂವಿಧಾನಕ್ಕೆ ಕೊಡುವಂಥ ಗೌರವ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಮೀಸಲಾತಿಯ ಹೋರಾಟ ದೇಶದ ಅನೇಕ ರಾಜ್ಯಗಳಲ್ಲಿ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಹರಿಯಾಣ, ಪಂಜಾಬು, ಜಾರ್ಖಂಡು ಅನೇಕ ರಾಜ್ಯಗಳಲ್ಲಿ ವಿವಾದ ಇದೆ. ಅನೇಕ ಹೋರಾಟಗಳು ಎಲ್ಲ ರಾಜ್ಯದಲ್ಲೂ ನಡೆದಿದೆ. ಅನೇಕ ಆಯೋಗಗಳು ಈ ವಿಚಾರದಲ್ಲಾಗಿದ್ದಾವೆ. ಹಲವು ಸುಪ್ರೀಂ ಕೋರ್ಟ್ಗಳು ತೀರ್ಪನ್ನು ಕೊಟ್ಟಿದ್ದಾವೆ. 2 ಪಂಚಪೀಠಗಳು ತೀರ್ಪನ್ನು ಕೊಟ್ಟಿದ್ದಾವೆ. ಇದೆಲ್ಲವುದನ್ನು ಕೂಡ 7 ಜನರ ನ್ಯಾಯಾಧೀಶರ ಪೀಠ ಪರಾಮರ್ಶಿಸಿ ಈಗ ಸಂವಿಧಾನಬದ್ಧವಾಗಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಕೂಡಲೇ ರಾಜ್ಯ ಸರ್ಕಾರ ದತ್ತಾಂಶವನ್ನು ಸಂಗ್ರಹಿಸಿ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿದೆ. ರಾಜ್ಯಕ್ಕೆ ದತ್ತಾಂಶ ಲಭ್ಯ ಇದೆ, ಎಂಪೆರಿಕಲ್ ಡೇಟಾ ರಾಜ್ಯ ಸರ್ಕಾರದಲ್ಲಿದೆ. ಸದಾಶಿವ ಆಯೋಗ ಈಗಾಗಲೇ 2012ರಲ್ಲಿ ಅಧ್ಯಯನ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ನಾಗಮೋಹನ್ ದಾಸು ವರದಿಯನ್ನು ಸಲ್ಲಿಸಿದೆ. 2015ರಲ್ಲಿ ಜಾತಿ ಗಣತಿ ಮಾಡಿ ಕಾಂತರಾಜ್ ಆಯೋಗದ ವರದಿ ಕೊಟ್ಟಿದೆ. ಎಲ್ಲ ಅಂಕಿಅಂಶಗಳು ಸರ್ಕಾರದಲ್ಲಿದೆ, ಯಾವುದೇ ತೊಡಕುಗಳು ರಾಜ್ಯ ಸರ್ಕಾರದಲ್ಲಿಲ್ಲ. ರಾಜ್ಯ ಸರ್ಕಾರ ಈ ಸಂವಿಧಾನಬದ್ಧ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಮತ್ತೆ CJIನವರು, DY ಚಂದ್ರಚೂಡರವರು, ಈ ದೇಶದ ನ್ಯಾಯಾಧೀಶರು ಸ್ಪಷ್ಟವಾದಂತಹ ತೀರ್ಮಾನವನ್ನ, ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಆದರೆ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಮಾಯಾವತಿಯವರು, ಇನ್ನು ಅನೇಕರು ಕೆಲವು ತಮ್ಮ ಸಮಾಜದಲ್ಲಿರೋರು ಅಪಸ್ವರವನ್ನು ಎತ್ತಿದ್ದಾರೆ. ಇದು ನಿಮ್ಮ ಪಕ್ಷವನ್ನು ಗಟ್ಟಿ ಮಾಡೋಕ್ಕೋಸ್ಕರ, ನಿಮ್ಮ ನಾಯಕತ್ವವನ್ನು ಗಟ್ಟಿ ಮಾಡೋಕ್ಕೋಸ್ಕರ ಇಡೀ ಸಂವಿಧಾನದ ವಿರೋಧಿ ಹೇಳಿಕೆಗಳಿವು. ನ್ಯಾಯಪೀಠದ ವಿರುದ್ಧ ತೀರ್ಪನ್ನು ಕೊಟ್ಟರೆ ಈ ತೀರ್ಪು ಸಂವಿಧಾನದ ವಿರೋಧಿ ತೀರ್ಪಾಗ್ತದೆ.
ಮತ್ತೆ ಈ ಸಮಾಜವನ್ನು ದಿಕ್ತಪ್ಪಿಸುವಂಥ ಮಾತುಗಳು ಆಗ್ತವೆ. ಮತ್ತೆ ತೀರ್ಪನ್ನು ಕೊಡುವಂಥ ಸಂದರ್ಭದಲ್ಲಿ ನಾನು 500 ಪುಟದ ತೀರ್ಪನ್ನು ನಾನು ಓದಿದ್ದೇನೆ, ಜಡ್ಜ್ಮೆಂಟನ್ನು. ಅದರಲ್ಲಿ ಸಂವಿಧಾನದ ವಿಧಿ 10, 15, 16, 17, 46, 16ನೇ 1, 1, 16ನೇ 4, 15ನೇ 4, 15ನೇ 1, 335ನೇ ವಿಧಿ, 341ನೇ ವಿಧಿ, 347ನೇ ವಿಧಿ, 342, ಈ ಎಲ್ಲ ವಿಧಿಗಳನ್ನು ಕೋಟ್ ಮಾಡಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೀಸಲಾತಿಯನ್ನ ಡಿಫೈನ್ ಮಾಡೋದಕ್ಕೆ ಬೆಳಕನ್ನ ಚೆಲ್ಲಿದ್ರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಅದನ್ನೆಲ್ಲ ಕೂಡ ಜಡ್ಜ್ಮೆಂಟ್ ಅಲ್ಲಿ ಕೋಟ್ ಮಾಡಿದ್ದಾರೆ. ಆದರೆ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ. ಮೂಲ ಸಂವಿಧಾನದಲ್ಲಿ ಸಂವಿಧಾನದ ವಿಧಿ 15ನೇ 4, 16ನೇ 4ರ ಪ್ರಕಾರ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ. ಈಗಾಗಲೇ 9 ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಿದೆ. ಇಂದಿರಾ ಸಹನಿ ಕೇಸ್ನಲ್ಲಿ 1992ರಲ್ಲಿ ತೀರ್ಪನ್ನು ಕೊಡೋದ್ರ ಮೂಲಕ ಪರಿಶಿಷ್ಟ ಜಾತಿಯವರು ಕೆನೆ ಪದರಲ್ಲ ಬರಲ್ಲ ಅಂತ ಹೇಳಿದೆ. ಮತ್ತೆ ಕೆನೆ ಪದರದ ವಿಚಾರ ಇರಲೇ ಇಲ್ಲ ಈ ವಿಚಾರದಲ್ಲಿ. ಮಧ್ಯ ಬರೀ ಒಂದು 6 ತಿಂಗಳಲ್ಲಿ ಇದನ್ನು ಸೇರಿಸಿ ಸುಮ್ಮನೆ ವಿಚಾರಗಳನ್ನ ಅಲ್ಲಲ್ಲಿ ಅರಿಬಿಡ್ತಾ ಇದ್ದಾರೆ. ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ಆಗ್ತದೆ, ಈ ಸಮಾಜ ದಿಕ್ತಪ್ಸತ್ತಾಗ್ತದೆ, ಕಂಟೆಂಪ್ಟ್ ಕೋರ್ಟ್ ಆಗ್ತದೆ. ರಾಜ್ಯ ಸರ್ಕಾರ ಕೂಡ ಇನ್ನಷ್ಟು ವಿಳಂಬ ಮಾಡಿದರೆ ಕಂಟೆಂಪ್ಟ್ ಕೋರ್ಟನ್ನು ಅನುಭವಿಸ್ಬೇಕಾಗ್ತದೆ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದ್ರ ಮೂಲಕ ಮೀಸಲಾತಿಯನ್ನು ಕೂಡಲೇ ವರ್ಗೀಕರಣ ಮಾಡಬೇಕು. ಸ್ಪಷ್ಟವಾದಂಥ ಜಡ್ಜ್ಮೆಂಟ್ ಇದೆ. ನೀವು ನ್ಯಾಯಾಂಗಕ್ಕೆ, ಸಂವಿಧಾನಕ್ಕೆ ಬದ್ಧರಾಗಿ ನೀವು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಜೊತೆಗೆ ನೀವೇನು ಮೀಸಲಾತಿಯ ವಿರುದ್ಧ, ಸಂವಿಧಾನದ ವಿರುದ್ಧ ಇದ್ದೀರಿ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಈ ವರ್ಗೀಕರಣವನ್ನ ಅಪಸ್ವರವನ್ನು ಎತ್ತಾ ಇದ್ದೀರಿ. ಕೂಡಲೇ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡಲೇ ಮಧ್ಯಪ್ರವೇಶಿಸಿ ಮೀಸಲಾತಿ ವರ್ಗೀಕರಣಕ್ಕೆ ಅವಕಾಶವನ್ನ ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇಲ್ಲದೆ ಹೋದ್ರೆ ಮುಂದಿನ ತಿಂಗಳ ಕೊನೆ ವಾರದಲ್ಲಿ 5 ಲಕ್ಷ ಜನವನ್ನ ಬೆಂಗಳೂರಿಗೆ ಕರೆತಂದು ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕ್ತೇವೆ. ಇವತ್ತಿನಿಂದಲೇ ರಾಜ್ಯಾದ್ಯಂತ ಜನಾಂದೋಲನ ಹೋರಾಟವನ್ನ ಸಂಘಟಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮೀಸಲಾತಿ ವರ್ಗೀಕರಣ ತಡ ಆಗೋದಕ್ಕೆ ಬಿಡಲ್ಲ. ಏನೇನಾದ್ರು ಸರ್ಕಾರ ತಡ ಮಾಡಿದರೆ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ಸ್ಪಷ್ಟ ಮಾತುಗಳನ್ನ ಎಚ್ಚರಿಕೆ ಕೊಡ್ತಾ ಇದ್ವಿ. ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತೇವೆ. ಮತ್ತೆ ನಮ್ಮ ದಲಿತ ಮಂತ್ರಿ ಶಾಸಕರೇನಿದ್ದಾರೆ, ನೀವು ಬಾಯಿ ಬಿಡಬೇಕು. ಮೀಸಲಾತಿಯ ಫಲಾನುಭವಿಗಳು, ಅಂಬೇಡ್ಕರ್ ಫಲಾನುಭವಿಗಳು, ನೀವು ಕದ್ದೋಡೋ ಅಂತ ಕೆಲಸ ಮಾಡಬೇಡಿ. ನೀವು ಬಾಯಿ ಕಟ್ಟಿದ ಮತ್ತೆ ಬೆಲ್ಟ್ ಹಾಕಿದ ನಾಯಿಗಳಾಗಿ ನೀವು ಆಯಾ ಪಕ್ಷಗಳಲ್ಲಿ ಕಾವಲನ್ನು ಕಾಯ್ತಾ ಇದ್ದೀರಿ. ನಾಚಿಕಾಬೇಕು ನಿಮಗೆ ಅನ್ನೋ ಮಾತನ್ನು ನಿಮ್ಮ ಮೂಲಕ ಹೇಳಿ, ಈ ಸಮಾಜದ ಮುಖವನ್ನು ನೋಡಿ ಈ ಕಟ್ಟಕಡೆ ಸಮಾಜದ ನೆರವಿಗೆ ಬರಬೇಕು, ಈ ಸಮಾಜವನ್ನು ಮೇಲೆತ್ತಬೇಕು. SC ST OBCಗಳ ಹೆಸರು ಹೇಳ್ಕೊಂಡು ಆಡಳಿತವನ್ನು ಮಾಡೋದು ನಾಚಿಕೆಗೇಡು. ಮೂರು ಪಕ್ಷಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ ಹಾಕ್ಯಂಡ್ರಿ. ಸದಾನಂದ ಗೌಡರ ಸರ್ಕಾರ ಕೂಡ ಕೇಂದ್ರ ಸರ್ಕಾರ ಶಿಫಾರಸು ಮಾಡ್ತು, ಬೊಮ್ಮಾಯಿಯರ ಸರ್ಕಾರ ಕೂಡ ಶಿಫಾರಸು ಮಾಡ್ತು, ಸಿದ್ದರಾಮಯ್ಯರ ಸರ್ಕಾರ ಕೂಡ ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತ ಶಿಫಾರಸು ಮಾಡಿದ್ದೀರಿ. ನೀವೇ ಕಣ್ಣಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ? ಕಳಕಳಿ ಇದ್ದರೆ ಕೂಡಲೇ ನೀವು ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಈ ಮೂಲಕ 31 ಜಿಲ್ಲೆಯಲ್ಲೂ ಕೂಡ ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಮನೆಗೆ ರ್ಯಾಲಿಯನ್ನು ಕೂಡ ಮಾಡಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.